ಒಬ್ಬ ಮುಸಲ್ಮಾನ ನೀನು ಈ ದೇಶದಿಂದ ಕಳ್ಸಕ್ಕೆ ಹೋಗ್ತಾ ಐತಾ ನಿನ್ಗೆ? ಕಳ್ಸಿದ್ಯಾ? ಯಾಕಯ್ಯ ಅಷ್ಟು ಸುಳ್ಳು ಹೇಳ್ತೀಯಾ?
ಪ್ರಧಾನಿ ಮೋದಿ ಇದ್ರೇನೆ ಇಂಡಿಯಾ ಉದ್ಧಾರ ಆಗೋದು.
ಇವಾಗ ಅಲ್ಲಿ ಕನ್ಯಾಕುಮಾರಿಗೆ ಹೋಗಿ ಕುಂತ್ಕೊಂಡ ಒಂದ್ 20 ಜನ ಫೋಟೋ, ಹಿಂಗಂದ್ರೆ ಫೋಟೋ, ಹಂಗಂದ್ರೆ ಫೋಟೋ, ಹಂಗಂದ್ರೆ ಫೋಟೋ, ಬರೀ ಫೋಟೋ ರಾಜ ಅವನು.
ನಮ್ಮ ಮೋದಿ ಸಾಹೇಬ್ರಿಗೆ ಇನ್ನೂ ಸೀಟ್ಗಳು ಬರಬೇಕಾಯ್ತು, ಬರಲಿಲ್ಲ. ನಾವೆಂತ ಅದು ಬುದ್ಧಿಹೀನರು, ಮುಟ್ಟಾಳರು ಅಂತ ನನ್ಗೆ ಅರ್ಥ ಆಯಿತು ಪಬ್ಲಿಕ್ ಬಗ್ಗೆ.
ರಾಹುಲ್ ಗಾಂಧಿ ಆಗ್ಲಿ, ನಮ್ಗೇನು ಬೇಜಾರಿಲ್ಲ. ಇವರು ಅರವಿಂದ್ ಕೇಜ್ರಿವಾಲ್ ಆಗ್ಲಿ, ನಮಗ್ ಬೇಜಾರಿಲ್ಲ.
ಆಮೇಲೆ ಮೋದಿ ಅವರು ಓಟ್ನ ತಗೊಳ್ಳಿ, ಅವ್ರು ಲಾಸ್ಟ್ ಟೈಮ್ ಏನ್ ಓಟ್ ತಗೊಂಡಿದ್ರು, ಈ ಸಲ ಏನ್ ಓಟ್ ತಗೊಂಡಿದ್ರು ಕಂಪೇರ್ ಮಾಡಿ, ಅದನ್ನು ಕುಸ್ತಿದೆ.
ಕಮ್ಮಿ ಆಗೈತೆ, ಆದ್ರೆ ಏನು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಈ ಬಿಟ್ಟಿ ಭಾಗ್ಯ ಜಾಸ್ತಿ ಇದೆ, ಅದರಿಂದ ಕಮ್ಮಿ ಆಗೈತೆ.
ಪ್ರಧಾನಮಂತ್ರಿ ಮೋದಿನೇ ಆಗಬೇಕು. ದೇಶಕ್ಕೆ ಏನನ್ನ ಒಳ್ಳೇದಾಗಬೇಕು ಅಂದರೆ ಅವರೇ ಆಗಬೇಕು.
ಕರೋನಾ ಟೈಮಲ್ಲಿ ವರ್ಲ್ಡ್ ಪೂರ್ತಿ ಎಲ್ಲ ಕಂಟ್ರೀಸು ಬಿಟ್ಬಿಟ್ಟಿದ್ರು ಹೆಂಗಾರೆ ಹೋಗ್ಲಿ ಅಂತ. ಮೋದಿ ಒಬ್ಬರೇ ನಿಂತ್ಕೊಂಡು ಜನಗಳಿಗೆ ಸೌಕರ್ಯ ಮಾಡಿಕೊಟ್ರು.
ಇದು ಸತ್ಯ ಸತ್ಯತೆ ರಿಸಲ್ಟ್, ಮೋಸ ವರ್ಸಸ್ ನಿಜ.
ಮೋದಿ ಇದ್ರೇನೆ ಬೆಸ್ಟು.
karnataka ದಲ್ಲೆಲ್ಲ ಅಲ್ಲಿಗೂ 9 ಸೀಟು ಕಾಂಗ್ರೆಸ್ ಕೊಟ್ಬಿಟ್ರು. ಸ್ವಲ್ಪ ಕಳ್ಕೊಂಡಂಗೆ ಇದೆ ಸರ್. ಯಾಕೆ ಅಂದರೆ ಜನಗಳು ಈ ಬಿಟ್ಟಿ ಬಾಕಿಗಳು ಜಾಸ್ತಿ ಆಯ್ತಲ್ಲ, ಆದ್ದರಿಂದ ಸ್ವಲ್ಪ ಕಳ್ಕೊಂಡಂಗೆ ಆಯ್ತಷ್ಟೆ. ರಾಹುಲ್ ಗಾಂಧಿ ಟಕ ಟಕ್ ಟಕ ಟಕ್ 8,500 ರೂಪಾಯಿ ಹೆಂಗಸ್ರಿಗೆ ಕೊಡ್ತೀವಿ ಅಂತೇಳಿ ಎಲ್ರಿಗೂ ಹೇಳಿದ್ದಕ್ಕೆ ಅದೊಂದು ಇದೆ. ಅದರಿಂದ ಸ್ವಲ್ಪ ಓಟ್ಗೆ ಸ್ವಲ್ಪ ಎಫೆಕ್ಟ್ ಆಯಿತು. ಅನುಭವ ಇಲ್ಲದ ಇದ್ದರೆ ಕಷ್ಟ ಆಗುತ್ತೆ. ಈ ನಡುವೆ ಸ್ವಲ್ಪ ಪರವಾಗಿಲ್ಲ, ಮೊದಲಿಗೂ ಇವಾಗೂ ಸ್ವಲ್ಪ ಇದಾಗಿದ್ದಾರೆ, ಚೇಂಜ್ ಅವರು ಆಗಿದ್ದಾರೆ. ಆದ್ರೂ ಇನ್ನೂ ಟ್ರೈನಿಂಗ್ ತಗೋಬೇಕು ಅವರು.
ಇವಾಗ 100 ಸೀಟೇ ಬರಲ್ಲ ಅಂತ ಇದ್ರು, ಇವಾಗ 230 ಸೀಟ್ ಹೆಂಗ್ ಬಂದ್ರು? ಆ ಗ್ಯಾರಂಟಿಯಿಂದಾನೇ ಬಂದಿರೋದು. ಅದನ್ನ ಫಸ್ಟ್ ಬ್ಯಾನ್ ಮಾಡಕ್ ಹೇಳಿ.
ನಮ್ಮ ಸಿದ್ದರಾಮಯ್ಯ ಅವ್ರು ಮಾಡಿದ್ದಾರೆ ಗ್ರೇಟ್. ಅದೇ ತರ ರಾಹುಲ್ ಗಾಂಧಿ ಅವರು ಒಂದ್ಸಲಿ ಪ್ರಧಾನ ಮಂತ್ರಿ ಆಗ್ಬೇಕು. ಅದನ್ನ ಅವರು ಒಂದು ಯುವಕರ ಒಂದು ಅಚ್ಚುಮೆಚ್ಚಿನ ನಾಯಕ. ಅವ್ರು ಒಳ್ಳೆ ಪಾದಯಾತ್ರೆಗಳು ಮಾಡಿದ್ದಾರೆ, ಒಳ್ಳೆ ದೇಶಕ್ಕೋಸ್ಕರ ಅವ್ರ ಮನೆ ತರ ಪ್ರಾಣ ತ್ಯಾಗ ಮಾಡಿದ್ದಾರೆ, ಒಳ್ಳೊಳ್ಳೆ ಆಡಳಿತನ ಕೊಟ್ಟಿದ್ದಾರೆ. ಇವರೊಂದು ಮತ್ತೆ ಆಡಳಿತ ನಮ್ಮ ದೇಶಕ್ಕೆ ಬೇಕು, ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರು, ಅಲ್ಲೇ ಗೆದ್ದಿಲ್ಲ. ಆಮೇಲೆ ಮೋದಿ ಅವರು ಓಟ್ನ ತಗೊಳ್ಳಿ, ಅವ್ರು ಲಾಸ್ಟ್ ಟೈಮ್ ಏನ್ ಓಟ್ ತಗೊಂಡಿದ್ರು, ಈ ಸಲ ಏನ್ ಓಟ್ ತಗೊಂಡಿದ್ರು ಕಂಪೇರ್ ಮಾಡಿ, ಅದನ್ನು ಕುಸ್ತಿದೆ. ಇದು ಇದೇ ತರ ಹೋಗ್ತಾ ಇರುತ್ತೆ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರೂ ಇರ್ಬೇಕು. ಯಾರಿಲ್ಲ ಅಂದ್ರೂ ದೇಶ ನಡೆಯಲ್ಲ. ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ಸ್ ಎಂಪ್ಲಾಯೀಸ್ಗೆಲ್ಲ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಬ್ಯಾಂಕ್ ಎಂಪ್ಲಾಯೀಸ್ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಪ್ರಪಂಚದಲ್ಲಿ ಕ್ರೂಡ್ ಆಯಿಲ್ ಕಮ್ಮಿ ಇದೆ, ಆದ್ರೂ ಇಲ್ಲಿ ಜಾಸ್ತಿ ಇದೆ ಇಂಡಿಯಾನಲ್ಲಿ.
ಜನ ನಂಬಿ ಓಟ್ ಹಾಕಿದ್ದಾರೆ ಪ್ರಧಾನಿ ಮೋದಿಗೆ. ಪ್ರಧಾನಿ ಆಗ್ಬೇಕು ಅಂದ್ಬಿಟ್ಟೆ ಓಟ್ ಹಾಕಿರೋದು. ಅಲ್ಲಿ ಅವರು ಸೋತಿದ್ದಾರೆ ಅನ್ನೋದಕ್ಕೆ ಕಾರಣ ನಾವು ಹೇಳಕ್ಕಾಗಲ್ಲ. ಅದು ಏನಾಗೈತೋ ನಮ್ಗೆ ಗೊತ್ತಿಲ್ವಲ್ಲ. ನಾವಿರೋದು karnataka ದಲ್ಲಿ, ಅಲ್ಲಿ ಏನಾಗೈತೋ ನಮ್ಗೇನು ಗೊತ್ತಾಗುತ್ತೆ.
ಖುಷಿಯಾಗಿದೆ ಸರ್, BJP majority ಬಂದಿರೋದಕ್ಕೆ. PM ಮೋದಿನೇ ಆಗ್ಬೇಕು ಸರ್, ಇನ್ಯಾರು ಆಗೋಗಿಲ್ಲ. ಕಮ್ಮಿ ಆಗೈತೆ, ಆದ್ರೆ ಏನು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಈ ಬಿಟ್ಟಿ ಭಾಗ್ಯ ಜಾಸ್ತಿ ಇದೆ, ಅದರಿಂದ ಕಮ್ಮಿ ಆಗೈತೆ.
ಆಕ್ಚುಲ್ ಆಗಿ election ಅಲ್ಲ ಇದು. ಯಾರು ಹಿಂದೂಸ್ ಇದ್ದಾರೆ, ಯಾರು ಮುಸ್ಲಿಮ್ಸ್ ಇದ್ದಾರೆ, ಅವ್ರವ್ರ ಪರವಾಗಿ ಅವರು ವೋಟ್ ಮಾಡಿದ್ದಾರೆ. ಇದು ನ್ಯಾಯವಾದ ಒಂದು ಇದು ಏನಂದ್ರೆ ಮತದಾನ. ಆಮೇಲೆ ಇವ್ರ ಗಿಮಿಕ್ಕು 400+, 500+, 501 ಬಾರು ಎಲ್ಲ ಈ ತರ ಎಲ್ಲ ತೋರಿಸಿದ್ರು. ಬಟ್ ಅದೆಲ್ಲ ಸುಳ್ಳು ಅಂತ ರಾಹುಲ್ ಗಾಂಧಿ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಟ್ರು. 1 ಕೋಟಿ ತಪ್ಪು ಮಾಡಿದ್ದಾನೆ ಪ್ರಧಾನಮಂತ್ರಿ. ಇವಾಗ ನಾರ್ತ್ ಕೊರಿಯಲ್ಲಿ ಇದ್ದಾನೆ ನೋಡಿ, ಕಿಮ್ ಯೂನ್ ಜಿಂಗ್, ಆ ತರ ಇವನ್ ಬಿಹೇವ್ ಮಾಡ್ತಾನೆ. ಇವನ್ ಹೇಳ್ದಂಗೆ ಕೇಳ್ಬೇಕು. ಡಿಕ್ಟೇಟರ್. ದೇಶಕ್ಕಾಗಿ ಒಂದು ಪೈಸಾ ಒಳ್ಳೇದ್ ಕೂಡ ಮಾಡಿಲ್ಲ ಅವ್ನು, ಮಾಡೋದು ಇಲ್ಲ, ಮಾಡೋದು ಇಲ್ಲ ಅವನು. ಅವ್ನ್ ಗಿಮ್ಮಿಕ್ಕು, ಅವ್ನ್ ಇದು, ಅವ್ನ್ ಫೋಟೋಗ್ರಫಿಗಳು ನೋಡಿ, ಜನಗಳಿಗೆ, ಬಡವರಿಗೆ ಏನು 1 ರೂಪಾಯಿ ಕೂಡ ಹೆಲ್ಪ್ ಮಾಡಲ್ಲ. ಈ ದೇಶನ ಯಾವ ಮಟ್ಟಕ್ಕೆ ತಂದನು ಅಂದ್ರೆ ಬಡವರು ಅವ್ರವರೇ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು, ಆ ರೀತಿಯಾದ ಬೆಲೆಗಳನ್ನೆಲ್ಲ ಗಗನಕ್ಕೆ ಏರಿಸ್ಬಿಟ್ಟಿದ್ದಾನೆ.
ಇಲ್ಲ, ಕಳ್ಕೊಂಡಿಲ್ಲ ಸರ್, ನಾವು ಕಳ್ಕೊಂಡಿದೀವಿ ಅಷ್ಟೇ, ಅವ್ರು ಕಳ್ಕೊಂಡಿಲ್ಲ. ಯಾಕೆ ಅಂದ್ರೆ ಇವರೊಬ್ರು ದುಡ್ಡು ಕೊಡ್ತಾರೆ 5,000, ಇನ್ನೊಬ್ರು ಕೊಡ್ತಾರೆ 4,000. ಅದ್ರ ಮೇಲೆ ನಾವು ಬಿಟ್ಟೆ ಹೊರತು ಇವ್ರು ಮಾಡಿರೋ ಕಾರ್ಯಕ್ರಮಗಳು ನಾವು ನೆನ್ಸ್ಕೊಳ್ಳಿಲ್ಲ. ಆ ಟೈಮಲ್ಲಿ ಬರೀ ದುಡ್ಡು ಆಸೆ ಬಿಟ್ಬಿಟ್ಟು ಬೇರೆಯವ್ರು ಓಟ್ ಹಾಕಿದ್ವಿ. ಅವರು ನ್ಯಾಯವಾದಂಥವ್ರು, ಅವ್ರು ಮಾಡಿರೋ ಕೆಲಸಕ್ಕೆ ನಾವು ನಮ್ಮ ಲೈಫ್ ಲಾಂಗ್ ಅವ್ರಿಗೆ ನಾವು ಓಟ್ ಹಾಕ್ಬೇಕು. ಅಷ್ಟು ಒಳ್ಳೆ ಕಾರ್ಯಕ್ರಮಗಳು ಮಾಡಿದ್ದಾರೆ. ಆಂಧ್ರ ಅಲ್ಲಿ ಇವತ್ತಿನ ದಿನ ನಾನು ಗೆಲ್ಲಬೇಕು ಅಂದ್ರೆ ಮೋದಿಯವರು ಮತ್ತೆ ಪವನ್ ಕಲ್ಯಾಣ್ ಇಬ್ಬರು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಗೆದ್ದೆ, ಇಲ್ಲಾಂದ್ರೆ ನಾನು ಗೆಲ್ತಾ ಇರ್ಲಿಲ್ಲ. ಆದ್ರಿಂದ ಅವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ, ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅವ್ರು ಹೇಳಿದ್ರು.
ಮೋದಿ ಹೋಗಿದ್ ಒಳ್ಳೇದಾಯ್ತು, ಏನು ಮಾಡಿಲ್ಲ ದೇಶಕ್ಕೆ, ಬರೀ ಹಿಂದೂ ಹಿಂದೂ ಅಂದ್ಬಿಟ್ಟು ಓಟ್ಗಳು ತಗೊಂಡ್ಬಿಟ್ಟ. ಈಗ ಬಿಟ್ಟಿ ಭಾಗ್ಯಗಳು ಹೇಳ್ತಾರಲ್ಲ ಇವರು, ಚಂದ್ರಬಾಬು ನಾಯ್ಡು ಅವ್ರ ಅಲಯನ್ಸ್ ಎಲ್ಲ ಬಿಟ್ಟಿ ಭಾಗ್ಯ ಕೊಟ್ಟಿನೇ ಗೆದ್ದಿರೋದು ಎಲ್ಲಿ ಆಂಧ್ರನಲ್ಲಿ. ಆದ್ರೆ ಬಿಟ್ಟಿ ಭಾಗ್ಯ ಏನಿದ್ರು ಪಬ್ಲಿಕ್ ಮಾಡ್ತಾರೆ ಹೊರತು ಅವ್ರು ಹೊರದೇಶದವ್ರಿಗೆ ಏನ್ ಮಾಡಲ್ಲ. ಇಲ್ಲಿರೋ ಜನಗಳು ಟ್ಯಾಕ್ಸ್ ದುಡ್ಡಲ್ಲಿ ಇಲ್ಲಿರೋ ಜನಗಳಿಗೆ ಮಾಡ್ತಾರೆ.
ಅವ್ರು ಆಗದೆ ಇದ್ರು ಅವರೇ ನಮ್ಮ ಪ್ರಾಧಾನ್ಯ ಅಂತ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀವಿ ನಾವು. ನಾವು ಹೇಳ್ತೀವಿ, ಮಾತು ಯಾರ್ದು ಸಿಹಿಯಾಗಿದ್ರೆ ಅವ್ರ ಪಕ್ಕ ಹೋಗೋರು, ಸತ್ಯ ಸತ್ಯ ಅರಿಯೋ ಶಕ್ತಿ ಕಡಿಮೆ ಇದೆ ಅಂತ ಹೇಳ್ತೀನಿ ನಾನು ಜನರಿಗೆ. ಆಮೇಲೆ ನಾಯಿಗಳ ಥರ ಕಿತ್ತಾಡ್ತಾರೆ ನೋಡ್ಕೊ, ಅವ್ರು ಈ ಆಸೆ ತೋರಿಸ್ತಾರಲ್ಲ, ಅದಕ್ಕೆ ಈಲ್ಡಾಗಿದ್ದಾರೆ ಕೆಲವರು, ಅದರಿಂದ ಕಡಿಮೆ ಆಗಿದೆ ಅಂತ ನಾನು ಹೇಳ್ತೀನಿ. ಸೋತಿದ್ದಾರೆ ಅಲ್ಲಿರೋರು ಇನ್ನೂ ಬುದ್ಧಿವಂತರು ಅಂತ ಕೂಡ ಹೇಳ್ತೀನಿ ನಾನು. ಯಾಕೆಂದರೆ ಏನು ಇದು ಎಷ್ಟು ಹಳೇದಾಗಿರೋದು ನಮ್ಮ ಸಂಸ್ಕೃತಿಗೋಸ್ಕರ, ಹಿಂದೂಯಿಸಮ್ಗೋಸ್ಕರ ಅವ್ರು ಅಷ್ಟು ಇದು ಮಾಡ್ತಾರಲ್ಲ, ಅದನ್ನ ಅರ್ಥ ಜನ ಅರ್ತಿಲ್ಲ. ಏನು ಅಕಸ್ಮಾತು ಅವರಲ್ಲಿ ಕೂತ್ಕೊಂಡಿದ್ರೆ ಒಳ್ಳೇದು, ಅವರಿದ್ರೇನೆ ಚೆನ್ನಾಗಿ ಅಂತ ನಮ್ಮ ಮನಸ್ಸಿಗೆ ನಾವು ಅಂದ್ಕೊಳ್ಳೋದು.
ಸರಿಗೆ ಪ್ರಶ್ನೆಗಳನ್ನ ಮಾಡ್ತಾರೆ. ಮುಂದೆ ರಾಹುಲ್ ಗಾಂಧಿ ಪ್ರಧಾನಿ ಆಗ್ತಾರೆ. ರಾಜೀವ್ ಗಾಂಧಿ ಕಾಲದಲ್ಲಿ ಏನು ಆಡಳಿತ ಬಂತು ಮತ್ತೆ ಅದನ್ನ ನಾವು ನೋಡ್ತೀವಿ. ಅವ್ರು ಯಾವತ್ತೂ ಅಧಿಕಾರ ತ್ಯಾಗ ಮಾಡಿದ್ದಾರೆ ಸೋನಿಯಾ ಗಾಂಧಿ ಅವರು. ಅವರು ನರಸಿಂಹರಾವ್ನ ಕುಣ್ಸಿದ್ರು, ಮನಮೋಹನ್ ಸಿಂಗ್ನ ಕುಣ್ಸಿದ್ರು. ಅವ್ರು ಸ್ವಾರ್ಥ ಮಾಡಿಲ್ಲ ಇವ್ರ ತರ. ಫೈನಾನ್ಸ್ ಮಿನಿಸ್ಟರ್ ಫೈಲ್ಯೂರ್ ನಿರ್ಮಲಾ ಸೀತಾರಾಮನ್ ಎಲ್ಲ ಆ ನೋಟ್ ಬೇಡ ಈ ನೋಟ್ ಬೇಡ ಅಂತ ನೋಟ್ ಬ್ಯಾನ್ ಮಾಡಿದ್ರು. ಮತ್ತೆ ಕಳ್ಳರಿಗೆ ವೈಟ್ ಅಮೌಂಟ್ನ ಒಳ್ಳೆ ದಾರಿನಲ್ಲೇ ಬರೋ ತರ ಮಾಡ್ಕೊಟ್ರು.
ರಾಮ ಮಂದಿರ ಮಾಡೋದು ಅದು ಎರಡನೇ ಸರ್, ಅದು ಅದ್ರ ಬಗ್ಗೆ ಜನ ತಿಳ್ಕೊಂಡಿರೋದು ಅಷ್ಟೇ. ಅದಾದ್ಮೇಲೆ ಇವ್ರು ಗ್ಯಾರಂಟಿ ಮಾಡಿದ್ರಲ್ಲ, ಅದ್ರ ಬಗ್ಗೆ ಯಾರು ಮಾತಾಡಲ್ವೇ? ಪಾಕಿಸ್ತಾನಲ್ಲಿ 500 ರೂಪಾಯಿ ಟೊಮೊಟೊ, ಅದೇ ಚಿಕನ್ 800 ರೂಪಾಯಿ.
200 ರೂಪಾಯಿ ಚಿಕನ್ನು.
ಅದನ್ನೇ ಇಲ್ಲಿ ಮಾಡ್ಬೇಕು ಅನ್ಕೊಂಡವ್ರು ಇವ್ರು ಏನಾರು. ಇಡೀ ದೇಶನೇ 500 ರೂಪಾಯಿ ಟೊಮೊಟೊ 1000 ರೂಪಾಯಿ ಕೊಟ್ಟು ಮಟನ್ ತಗೊಳ್ಳೋ ಅಂದ್ರೆ ತಗೊಳಕಾಯ್ತದ? 1500 ರೂಪಾಯಿ ಮಟನ್ ಅಲ್ಲಿ ಕೆಜಿ, ಚಿಕನ್ 800 ರೂಪಾಯಿ 1000 ರೂಪಾಯಿ ಚಿಕನ್ ಏನೆ. ದೇಶ ಏನಾಯ್ತದ ಹೇಳಿ? ಉದ್ಧಾರ ಮಾಡಕ್ ಬರ್ತಾ ಇಲ್ಲ ಅವರು.
ತುಂಬ ದುಃಖ ಆಯಿತು ಸರ್ ರಿಸಲ್ಟ್ ನೋಡಿ. ಯಾಕೆ ಅಂದರೆ ಯಾವತ್ತು ಇಷ್ಟು ವರ್ಷಗಳಿಂದ ಅವ್ರು ನಮಗೆ ಮಾಡಿರೋ ಹೆಲ್ಪ್ಗೆ ನಾವು ಆ ಥರ ಕಮ್ಮಿ ಓಟ್ ಕೊಡಬಾರ್ದಾಗಿತ್ತು, ಕೊಟ್ಟಿದ್ದೀವಿ, ತಪ್ಪಾಯ್ತು. ಅವರು ಮೋದಿಗೆ ಸಪೋರ್ಟ್ ಫುಲ್ ಕೊಡಬೇಕಾಯ್ತು.
ದೇಶದಲ್ಲಿ ಪೇಷಂಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕೊರೋನಾನಲ್ಲಿ ಎಷ್ಟೋ ಜನ ನಡ್ಕೊಂಡು ಹೋಗುವಾಗ ಪಾಪ ಅವರು ಗತಿ ಇಲ್ದರೆ ಸತ್ರು ಲಾಕ್ ಡೌನ್ ಅಲ್ಲಿ. ಬೇಕಂತ ಇವರು ಲಾಕ್ ಡೌನ್ ಮಾಡಿದ್ರು, ಬೇಕಂತ ಡಿಮಾನಿಟೈಸೇಷನ್ ಮಾಡಿದ್ರು, ಎಲ್ಲ ಬೇಕಂತ ಮಾಡ್ತಾ ಇದ್ದಾರೆ ಸರ್. ಇದಕ್ಕೆ ಒಂದೇ ಒಂದು ದೇಶದ ಜನ ಓಟು ಮತದಾನದ ರೂಪದಲ್ಲಿ ಉತ್ತರ ಕೊಟ್ಟಿದ್ದಾರೆ.
ತಿರ್ಗಾ ಹೇಳೋದು, ಮೇರೆ ದೇಶವಾಸಿಯೋ, ಮೇರೆ ಪ್ಯಾರೆ ದೇಶವಾಸಿಯೋ, ಮೈ ಹೇ ಕರುಂಗಾ, ಮೈ वो बंडल छोड़ूंगा, ये बंडल छोड़ूंगा, तुम्हें वो बंडल को सच समझो. ತಿರ್ಗಾ ಹೇಳೋದು ಅವನ್ಗೆ ಅದನ್ನೇ, ಮೈ ಹೋ ಕರುಂಗಾ, ಮೈ ಹೋ ಕರುಂಗಾ, वो ಬಂಡಲ್ छोड़ूंगा, ये ಬಂಡಲ್ छोड़ूंगा. ಆಕ್ಟಿಂಗ್ ಚೆನ್ನಾಗಿ ಮಾಡ್ತಾನೆ, ವಿತೌಟ್ ಮೇಕಪ್ ಬ್ಯೂಟಿಫುಲ್ ಆಕ್ಟಿಂಗ್ ಮಾಡ್ತಾನೆ. ನಮ್ಮ ದೇಶಕ್ಕೆ ಇಂಥವ್ರು ಬೇಕಾಗಿಲ್ಲ. ಜನ ತಕ್ಕ ಪಾಠ ಕಲ್ಸೋರು. ಈಗ ಅವನು ಮೊದಲು ಎಲ್ಲಿ ಎಂಜಿನ್ ಲೋಟ ತೊಳಿಯಕ್ ಹೋಗ್ತಾ ಇದ್ನೋ ಅಲ್ಲಿಗೆ ಹೋಗ್ಬೇಕು ಅಂತ ನಮ್ಮ ಆಸೆ. ಯಾಕೆ ಸುಳ್ಳು ಹೇಳ್ತೀಯಾ? ಏನಂತ ಭ್ರಮೆ ನಿನಗೆ? ಸುಳ್ಳು ಹೇಳಂತ ಭ್ರಮೆ ಏನಕ್ಕೆ ಭ್ರಮೆ? ಜನಗಳನ್ನ ಭಯದಲ್ಲಿ ಇಡ್ಸಿದ್ದಾನೆ ಪಾಪ. ಅವ್ರ ಭಯ, ಜನ ಓ ನಾಳೆ ಪಾಕಿಸ್ತಾನದವ್ರು ಬಂದ್ರೆ ಹೊಡ್ಕೊಂಡು ಹೋಗ್ಬಿಡ್ತಾರೆ, ಅಷ್ಟು ಭಯ ಬೀಳೋ ಅಷ್ಟು. ಇವನು ಆತರ ಭಯ ಬೀಳಿಸ್ತಾನೆ. ಓಟ್ ನನಗ್ ಬರ್ಲಿ, ಓಟ್ ನನ್ಗೆ ಹಾಕ್ಲಿ, ಹಿಂದೂಗಳು ಓಟೆಲ್ಲ ನನಗ್ ಬೀಳ್ಬೇಕು ಅನ್ನೋದು. ಯಾಕಂದ್ರೆ ಮುಸಲ್ಮಾನ್ ಓಟು ಅವ್ನು ಒಂದು ಟಚ್ ಮಾಡಕ್ಕಾಗಲ್ಲ. ಇಲ್ಲಿ ಹೇಳೋದೊಂದು ಮಾಡೋದೊಂದು. ಅಲ್ಲಿ ಪಾಕಿಸ್ತಾನ ಹೋಗ್ತಾನೆ, ಬಿರಿಯಾನಿ ತಿನ್ಬಿಟ್ಟು ಬರ್ತಾನೆ. ಮೊನ್ನೆ ನೀವು election ಅಲ್ಲಿ ಒಂದು ಭಾಷಣ ಕೇಳಿದ್ರ, ಮೇರಾ ಘರ್ ಕೋ ಮೇ ಜಬ್ ಬಚ್ಚಾ ಥಾ ಬಿರಿಯಾನಿ ಆತಾ ಥಾ, ಮೇ ಬಿರಿಯಾನಿ ಖಾತಾ ಥಾ ಅಂತಾನೆ. ಮಾರನೇ ದಿವಸ ಇಲ್ಲ ನಾನು ಬಿರಿಯಾನಿ ತಿನ್ಲಿಲ್ಲ ಅಂತಾನೆ. TDP ಅವರು ಆಗ್ಬೇಕು, vice president sorry deputy CM ಬಂದು ನಿತೇಶ್ ಆಗ್ಬೇಕು. ಯಾಕಂದ್ರೆ ಅವ್ರ ಹತ್ರನೇ ಇರೋದು ಕೀ, ಇರೋದು ಅವ್ರ ಹತ್ರನೇ. ಅವ್ನು ಯಾರು ಕೀ ತಿರ್ಸ್ತಾನೋ ಅವನು. ಕಿಂಗ್ ಮೇಕರ್ಸ್, ಕಿಂಗ್ ಮೇಕರ್ಸ್ ಅಲ್ಲ, money makers, not king maker, money makers.
ನಮ್ ದೇಶ ಹಂಗಾಗದ್ ಬೇಡ. ನಮ್ ದೇಶ ಯಾವಾಗ್ಲೂ ಖಜಾನೆ ಭರ್ತಿ ಇಡ್ಬೇಕು. GST ಹಾಕಿ ಇನ್ನೂ 1%, ಇನ್ನು ನಾವು ಟ್ಯಾಕ್ಸ್ ಕಟ್ತೀವಿ, ಇನ್ನೂ 1% ಹಾಕಿ ಭರ್ತಿ ಮಾಡಿ ಖಜಾನೆನ.
ಜನಕ್ಕೆ.
ದೇಶಕ್ಕೆ ನಾಳೆ ಇನ್ನೊಂದು ಕೊರೋನಾ ಬರ್ಬೋದು, ಎತ್ತಿ ಕೊಡ್ಬೋದು ಇದ್ರೆ ಸರ್. ಫಲಿತಾಂಶ ಸರ್ ಅದು ಎರಡ್ ಕಡೆನೂ ಇದ್ದಾರೆ, ಮೋದಿ ಕಡೆನೂ ಇದ್ದಾರೆ, ರಾಹುಲ್ ಗಾಂಧಿ ಕಡೆನೂ ಇದ್ದಾರೆ. ಅವ್ರಿಗೊಂದ್ 30% ಇದ್ದಾರೆ, ಇವ್ರಿಗೊಂದ್ 30% ಇದ್ದಾರೆ. ಫಲಿತಾಂಶ ಬಿಡಿ, ಫಲಿತಾಂಶ ಅದು ಜನದ ಜನಾಭಿಪ್ರಾಯ, ಜನರ ತೀರ್ಪದು. ಯಾರು ಕೊಟ್ಟವ್ರೆ ಅವರು ಅದನ್ನ ಬಹುಮತ ಬಂದ್ರೆ ಅವ್ರು ಮಾಡ್ತಾರೆ, ಇವ್ರು ಬಂದ್ರೆ ಇವ್ರು ಮಾಡ್ತಾರೆ. ಫಲಿತಾಂಶದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಫಲಿತಾಂಶನ ಎಲ್ಲರೂ ಗೌರವಿಸ್ಬೇಕು. ನೀವು ನಾವು ಎಲ್ಲ ನಿಮ್ಗೆ ಗೊತ್ತು ಸರ್. ನಮ್ದು ಏನಂದ್ರೆ ಈ ಸ್ಕೀಮ್ಗಳು ಯಾರು ಕೊಡ್ಬೇಕು, ಮೋದಿನೂ ಕೊಡೋದು ಬೇಡ, ಸ್ಕೀಮ್ಗಳು ಯಾರಿಗೂ ಬೇಡ ಸರ್.
ಅವರು ಸರ್ಕಾರದಲ್ಲಿ ಕುತ್ಕೊಂಡ್ರೆ 1 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು ಹೇಳೋಣಲ್ಲ.
ನೋಡಿ ಸರ್, ಪ್ರಧಾನಿ ಆಗೋದು ಜನ ತೀರ್ಮಾನ ಮಾಡ್ತಾರೆ, ಯಾರಾದ್ರೂ ಅಲ್ಲಿ ಖುಷಿ. ನಾವು ಇವರೇ ಆಗಿ ಅಂತ ಹೇಳಲ್ಲ, ಯಾಕಂದ್ರೆ ಅದು ಇವರೇ ಆಗಿ ಅಂದ್ರೆ ಅದು ನನ್ನ ವೈಯಕ್ತಿಕ ಆಯ್ತದೆ. ಜನರ ತೀರ್ಪು ಯಾರು ಕೊಟ್ಟಾರೋ ಅವ್ರಾಗ್ಬೇಕು, ಯಾರಿಗೆ ಬಹುಮತ ಪರ್ಸೆಂಟೇಜ್ ಕೊಟ್ಟಾರೋ ಅವ್ರಾಗ್ಬೇಕು. ಬಹುಮತ ಕೊಟ್ಟಾರೋ ಜನ, ಈಗ ಇದು ಕಾಲಚಕ್ರ, ಈ ಸರಿ ಇವರು ಕೊಡ್ತಾರೆ, ನಾಳೆ ಅವರು ಸರ್ ಅವರು ಕೊಡ್ತಾರೆ. ಜನದ ಭಾವನೆ ಏನ್ ಬರ್ತದೆ, ಯಾರು ಕೊಟ್ರೆ ಒಳ್ಳೇದು ಅಂತಾರೆ ಅವ್ರಿಗೆ, ಅವ್ರು ಆಗ್ಬೇಕೇ ಹೊರತು ಈ ಖರೀದಿ ಮಾಡೋದು, ಈ ಕುದುರೆ ವ್ಯಾಪಾರ ಮಾಡೋದು, ಅವಕ್ಕೆಲ್ಲ ಅವಕಾಶ ಕೊಡ್ಬೇಕು. ಅವಾಗ್ಲೇನೆ ಭ್ರಷ್ಟಾಚಾರ ಆಗೋದು. ಭ್ರಷ್ಟಾಚಾರ ಮುಕ್ತ ಆಗ್ಬೇಕು, ಈ ಸ್ಕೀಮ್ಗಳು ಹೋಗ್ಬೇಕು, ನಮ್ ಖಜಾನೆ ಬರ್ತಿರ್ಬೇಕು.